ಆಂಧ್ರ ಗಡಿಯ ಕರ್ನಾಟಕಕ್ಕೆ ಸೇರಿದ ಕೆರೆಯಲ್ಲಿ ಸತ್ತ ಕೋಳಿಗಳನ್ನು ಬಿಸಾಡಿ ಪರಾರಿ. ಆಂಧ್ರ ಮೂಲದ ಕೋಳಿ ಫಾರಂ ಮಾಲೀಕನಿಂದ ನಡೆದಿರುವ ಅಮಾನವೀಯ ಕೆಲಸ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಬಾಣಲಪಲ್ಲಿ ಗ್ರಾಮದಲ್ಲಿ ಘಟನೆ. ಆಂಧ್ರದ ಮದನಪಲ್ಲಿಗೆ ಸೇರುವ ಕೋಳಿ ಫಾರಂನಲ್ಲಿ 500ಕ್ಕೂ ಹೆಚ್ಚು ಕೋಳಿಗಳು ಸಾವು. ಬಿಸಿಲಿನ ಬೇಗೆ ತಾಳಲಾರದೆ ಕೋಳಿ ಫಾರಂನಲ್ಲೇ ಕೋಳಿಗಳು ಸಾವು. ಸತ್ತ ಕೋಳಿಗಳನ್ನು ಕರ್ನಾಟಕದ ಕೆರೆಗಳಲ್ಲಿ ಬಿಸಾಡಿ ಪರಾರಿಯಾಗಿರುವ ಕೋಳಿ ಫಾರಂ ಮಾಲೀಕ. ಶ್ರೀನಿವಾಸಪುರ ತಾಲೂಕಿನ ಬಾಣಲಪಲ್ಲಿ ಗ್ರಾಮದ ಕೆರೆಯಲ್ಲಿ ಬಿಸಾಡಿ ಪರಾರಿ. ಕೆರೆಯಲ್ಲಿರುವ ಅಲ್ಪಸ್ವಲ್ಪ ನೀರಿನಲ್ಲಿ ಬಿಸಾಡಿ ಕೋಳಿ ಫಾರಂ ಮಾಲೀಕನಿಂದ ವಿಕೃತಿ. ಕೆರೆಯ ನೀರನ್ನೇ ನಂಬಿ ಜನಜಾನುವಾರುಗಳು, ಕುರಿಗಳು ಸಾಕಾಣಿಕೆ ಮಾಡ್ತಿರುವ ರೈತರು. ಸತ್ತ ಕೋಳಿಗಳನ್ನು ಬಿಸಾಡಿರುವ ಪರಿಣಾಮ ಕೆರೆ ನೀರು ವಿಷಯುಕ್ತ ಆಗಿರುವ ಅನುಮಾನ. ಸ್ಥಳೀಯ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಕರ್ನಾಟಕದ ರೈತರು ಆಕ್ರೋಶ. ರಾಜಾರೋಷವಾಗಿ ಸತ್ತ ಕೋಳಿಗಳನ್ನು ಬಿಸಾಡಿ ಹೋಗ್ತಿದ್ರು ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಎಂದು ಆಕ್ರೋಶ. ಪುಲಗೂರುಕೋಟೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ವ್ಯಾಪಾರ ಮಾಡೋದಕ್ಕೆ ಆಂಧ್ರ, ಸತ್ತ ಕೋಳಿಗಳನ್ನು ಬಿಸಾಡೋಕೆ ಕರ್ನಾಟಕ ಬೇಕಾ ಎಂದು ಆಕ್ರೋಶ. ರಾಯಲ್ಪಾಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.